ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ಗಜಾನಂದ್. ತುಂಬ ದಿನಗಳಿಂದ ಕೆಲವೊಂದು ವಿಷಯಗಳು ನಡೀತಾ ಇದೆ, ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಿಲ್ಲ. ಇವಾಗ ಮಾತಾಡುವಂಥ ಸಂದರ್ಭ ಬಂದಿದೆ. ಏನಂದರೆ 14ನೇ ತಾರೀಕು ನಮ್ಮ ಏನು ಹೈಕೋರ್ಟ್ ಏನಿದೆ ಹೇಳ್ತು, ಕರ್ನಾಟಕದಲ್ಲಿ bike taxi ರನ್ ಆಗಬಾರ್ದು ಅಂತೇಳ್ಬಿಟ್ಟು. ಆವಾಗ ಏನಂದರು ಲಕ್ಷಾಂತರ ಜನ ಏನು ಬೈಕ್ ಟ್ಯಾಕ್ಸಿಲಿ bike taxi ಏನು ರೈಡರ್ ಮಾಡ್ತಾಯಿದ್ರು ಅವರೊಂದು ಸಲ ಬೀದಿಗೆ ಬಂದಂಗಾಯಿತು. ಅದ್ರ ಜೊತೆಗೆ ಈಗ ಏನು ಗಾಯದ ಮೇಲೆ ಏನು ಬರೆ ಎಳ್ದಂಗೆ ಮತ್ತೊಂದು ರೂಲ್ಸ್ನ ತರುವಂಥ ಪ್ಲ್ಯಾನಲ್ಲಿದೆ ನಮ್ಮ ಕರ್ನಾಟಕ ಸರ್ಕಾರ, ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ. ಏನಪ್ಪ ಅಂದರೆ ಕೇಂದ್ರ ಸರ್ಕಾರ ಏನು ಹೊರಡಿಸಿದೆ ಅಂತಂದರೆ, ನಿಮ್ಮ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಇ ಕಾಮರ್ಸ್ ಆಗಿರ್ಬೋದು, ಗಿಗ್ ವರ್ಕರ್ ಆಗಿರ್ಬೋದು, ಯಾರೆಲ್ಲ ಫ್ಲಿಪ್ಕಾರ್ಟು, ಅಮೆಜಾನ್ ಯಾರೆಲ್ಲ ಮಾಡ್ತಾರಲ್ಲ, ಇದರಲ್ಲಿ ಇನ್ಮೇಲೆ ವೈಟ್ ಬೋರ್ಡ್ ಇರುವಂತಹ ವೆಹಿಕಲ್ಗಳು ಏನು ಪರ್ಸ್ನಲಾಗಿ ಏನು ಯೂಸ್ ಮಾಡ್ತೀವಿ ಆ ರೀತಿ ಇರುವಂತಹ ವೆಹಿಕಲ್ಗಳನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸುತ್ತೋಲೆನ ಕೂಡ ತರೋ ಪ್ಲ್ಯಾನಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಕೇಂದ್ರದಲ್ಲಿ ಆಲ್ರೆಡಿ ಅನೌನ್ಸ್ಮೆಂಟ್ ಆಗಿದೆ. ಇನ್ನು ಕರ್ನಾಟಕದಲ್ಲಿ ಅದನ್ನ ಅಳವಡಿಸ್ಕೋಬೇಕು ಅಷ್ಟೇ. ಇನ್ನೊಂದೇನಪ್ಪ ಅಂದರೆ, ಈಗ ನಾವು ಇನ್ನೊಂದು ಕರ್ನಾಟಕದಾಗಿರ್ಬೋದು, ಬೆಂಗಳೂರಲ್ಲಾಗಿರ್ಬೋದು, ಲಕ್ಷಾಂತರ ಜನ ಫುಡ್ delivery ಮಾಡ್ತಾಯಿದ್ದಾರೆ. ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅದೇ ರೀತಿ ಅಮೆಜಾನ್ ಆಗಿರ್ಬೋದು, ಲಕ್ಷಾಂತರ ಜನ ಮಾಡ್ತಾಯಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ಅನ್ಎಂಪ್ಲಾಯ್ಮೆಂಟ್ ಏನು ಎಂಪ್ಲಾಯ್ಮೆಂಟ್ ಏನಿತ್ತು ಅದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿರೋದು ಈ ಫುಡ್ delivery ಅನ್ನೋ ಒಂದು ಕಾನ್ಸೆಪ್ಟು. ಬಟ್ ಇದನ್ನೇ ಇವಾಗ ಹೊಡೆದೋಡ್ಸೋಕ್ಕೆ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಸರ್ಕಾರ. ಏನಂದರೆ ಈಗ ನಾವು ಕಮರ್ಷಿಯಲ್ ಆಗಿ ಅಂದರೆ ಯೂಸ್ ಮಾಡೋಕ್ಕೆ ಆಗಲ್ಲ. ಈಗ ವೈಟ್ ಬೋರ್ಡ್ ನಾವೇನಾದ್ರು ಯೂಸ್ ಮಾಡ್ತಾ ಇದೀವಿ ಅಂದರೆ ಅದನ್ನ ಪರ್ಸ್ನಲ್ಗೆ ಯೂಸ್ ಮಾಡಬೇಕಾಗತ್ತೆ. ಈಗ ಟೂ ವೀಲರ್ ಏನಿದೆ ಕರ್ನಾಟಕದಲ್ಲಿ ಎಲ್ಲೋ ಬೋರ್ಡ್ಗೆ ಯಾವುದೇ ರೀತಿ ಪರ್ಮಿಷನ್ ಇಲ್ಲ. ಟೂ ಬೋರ್ಡ್ಗೆ ಆದರೆ ವೈಟ್ ಬೋರ್ಡ್ಗೆ ಮಾತ್ರ ಪರ್ಮಿಷನ್ ಇರೋದು. ಇಷ್ಟು ದಿವಸ ಎಲ್ಲರೂ ಕೂಡ ವೈಟ್ ಬೋರ್ಡಲ್ಲಿ ನಾವು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಬೇರೆ ಬೇರೆ ಇ ಕಾಮರ್ಸ್ ಏನು ಮಾಡ್ತಾಯಿದ್ವಿ, ಅದ್ರ ಜೊತೆಗೆ ಏನೋ ಗಿಗ್ ವರ್ಕರ್ ಅಂತ ಏನು ಕರಿತೀವಿ ಅವರೆಲ್ಲ ಮಾಡ್ತಾಯಿದ್ರು. ಈಗ ಅದಕ್ಕೊಂದು ಬ್ರೇಕ್ ಬೀಳುವಂತಹ ಸಮಯ ಬಂದಿದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ರಾಮಲಿಂಗಾರೆಡ್ಡಿ ಅವರು ಕೂಡ ನ್ಯೂಸಲ್ಲೆಲ್ಲನೂ ಕೂಡ ಹೇಳಿದ್ದಾರೆ. ಏನಪ್ಪ ಅಂದರೆ ಎಲ್ಲೋ ಬೋರ್ಡ್ ಇದ್ದರೆ ಮಾತ್ರ ಮಾಡಬೇಕು, ವೈಟ್ ಬೋರ್ಡ್ ಇದ್ದರೆ ಮಾಡೋಂಗಿಲ್ಲ ಅನ್ನೋ ಒಂದು ವಾದನ ಮಂಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದು ಸದ್ಯದಲ್ಲಿ ಪ್ಲ್ಯಾನಿಂಗ್ ಆಗಿ ಅಕಸ್ಮಾತ್ ಏನಾದ್ರು ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಏನಾದ್ರು ಬಂದರೆ ಲಕ್ಷಾಂತರ ಜನ ಬೀದಿ ಪಾಲಾಗೋದಂತೂ ಗ್ಯಾರಂಟಿ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೋದು ಏನಾಯಿತು, ಯಾಕೆ ಹೀಗೆ ಅಂತ ಹೇಳ್ಬಿಟ್ಟು. ಈಗ ವೈಟ್ ಬೋರ್ಡು ಎಲ್ಲೋ ಬೋರ್ಡು ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ. ವೈಟ್ ಬೋರ್ಡ್ ಅಂದರೆ ಏನಪ್ಪ, ನೀವು ಪರ್ಸನಲ್ಗೆ ಯೂಸ್ ಮಾಡುವಂಥದ್ದು. ಎಲ್ಲೋ ಬೋರ್ಡ್ ಏನಂದರೆ ನೀವು ಕಮರ್ಷಿಯಲ್ಲು ಬಾಡಿಗೆ ಹೊಡೆಯೋಕ್ಕೆ ಅಥವಾ ಕಮರ್ಷಿಯಲ್ ಆಗಿ ಯೂಸ್ ಮಾಡುವಂಥದ್ದು ಎಲ್ಲೋ ಬೋರ್ಡು. ಬಟ್ ಇಷ್ಟು ದಿವಸ ಇಷ್ಟು ವರ್ಷಗಳಿಂದ ನಾವೇನು ಮಾಡ್ಕೊಂಬಂದಿದ್ದೀವಿ, ನಾವು ಪರ್ಸ್ನಲಾಗಿ ಏನು ಟೂ ವೀಲರ್ನ ತೊಗೊಂಡಿರ್ತೀವಿ, ಅದನ್ನೇ ನಾವು ಸ್ವಿಗ್ಗಿಗೆ ಅಟ್ಯಾಚ್ ಮಾಡಿರ್ತೀವಿ, rapido ಗೂ ಅಟ್ಯಾಚ್ ಮಾಡಿರ್ತೀವಿ, ಇಲ್ಲಾಂದರೆ ನಾವು ಫ್ಲಿಪ್ಕಾರ್ಟು, ಅಮೆಜಾನ್ ಎಲ್ಲದಕ್ಕೂ ಅಟ್ಯಾಚ್ ಮಾಡಿಬಿಟ್ಟು ಅದರಲ್ಲೇ ಹೊಡಿತಾ ಇರ್ತೀವಿ. ಓಕೆ, ಇದನ್ನು ಮಟ್ಟ ಹಾಕಬೇಕು ಅಂತ ಕೇಂದ್ರ ಸರ್ಕಾರ ಇವಾಗೊಂದು ರೂಲ್ಸ್ನ ತಂದಿದೆ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಇದು ಬರ್ಬೋದು, ಯಾವಾಗ ಬರುತ್ತೋ ಏನು ಅಂತ ಹೇಳ್ಬಿಟ್ಟು ನಾವು ಕೂಡ ಕಾಯ್ತಾ ಇದ್ವಿ. ಅಕಸ್ಮಾತ್ ಏನಾದ್ರು ಬಂದರೆ ಲಕ್ಷಾಂತರ ಜನ ಬೀದಿ ಪಾಲಾಗೋದಂತೂ ಗ್ಯಾರಂಟಿ. ಅದ್ರ ಜೊತೆಗೆ ಆಲ್ರೆಡಿ bike taxi ಕೂಡ ಇವಾಗ ಸ್ಟಾಪ್ ಆಗಿದೆ. ಅದ್ರ ಜೊತೆಗೆ ಬೈಕ್ ಟ್ಯಾಕ್ಸಿಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ರಲ್ಲ ಅವರೆಲ್ಲರೂ ಕೂಡ ಸ್ವಿಗ್ಗಿಗೆ ಅಥವಾ ಜೊಮ್ಯಾಟೊಗೆ ಅಥವಾ ಫುಡ್ delivery ಗೆ ಬಂದಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ನಮಗೆ ಬಂತು. ಓಕೆ, ಏನೋ ಒಂದು ಮಾಡ್ತಾರಲ್ಲಪ್ಪ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಬಟ್ ಈ ರೀತಿ ಹೊಡೆದ್ರೆ ಅವ್ರಿಗೂ ಲಾಸು, ಇವ್ರಿಗೂ ಲಾಸು. ಇನ್ನು ಯಾವ ರೂಲ್ಸ್ನ ತರ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಕಾದು ನೋಡಬೇಕಾಗಿದೆ. ಅಕಸ್ಮಾತ್ ಏನಾದ್ರು ಎಲ್ಲೋ ಬೋರ್ಡ್ ಏನಾದ್ರು ಅನೌನ್ಸ್ ಮಾಡಿದ್ರು ಅಂದ್ಕೊಳ್ಳಿ, ಎಲ್ಲೋ ಬೋರ್ಡ್ಗೆ ಈಗ ಇನ್ಶೂರೆನ್ಸ್ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು ಎಲ್ಲ ಕಟ್ಕೊಂಡು ಇಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ರೆ ದಿನಕ್ಕೆ 1000 1500 ಉಳಿಯುತ್ತೆ. ಅದರಲ್ಲಿರೋದು ಎಲ್ಲನೂ ತೊಗೊಂಡೋಗಿ ಅದಕ್ಕೆ ಹೊಡೆದ್ರೆ ಈ delivery ಬಾಯ್ ಏನು ಮಾಡ್ತಾನೆ, delivery ಬಾಯ್ ಹೆಂಗೆ ಬದುಕಬೇಕು? ಆಲ್ರೆಡಿ delivery ಬಾಯ್ಗೆ 20 ರೂಪಾಯಿ ಆರ್ಡ್ರು, 15 ರೂಪಾಯಿ ಆರ್ಡ್ರು, 10 ರೂಪಾಯಿ ಆರ್ಡ್ರು ಅಂತ ಹೇಳ್ಬಿಟ್ಟು ಕೊಡೋವಂಥ ಟೈಮಲ್ಲಿ ಈ ರೀತಿ ಎಲ್ಲೋ ಬೋರ್ಡನ್ನು ಒಂದು ಕಾನ್ಸೆಪ್ಟನ್ನ ತರ್ತಾ ಇದ್ದಾರೋ, ಎಷ್ಟರ ಮಟ್ಟಿಗೆ ಇದು ಸಮಂಜಸ ಅಂತಲೇ ನನಗೂ ಕೂಡ ಅರ್ಥ ಆಗ್ತಲ್ಲ. ಇನ್ನೊಂದು ಏನಪ್ಪ ಅಂತಂದರೆ, ಈಗ ಎಷ್ಟೋ ಕಡೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಾನ್ಸೆಪ್ಟಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ಬೋದು, ಈಗ ಆಟೋ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಅಥವಾ ಕಮರ್ಷಿಯಲ್ ಆಗಿರ್ಬೋದು, ಏನೋ ಒಂದು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾಯಿದ್ದಾರೆ. ಅವ್ರ ಕಡೆ ಇವ್ರದ್ದು ಗಮನ ಇಲ್ಲ. ಈ ಬಡಪಾಯಿಗಳು ಏನು 1000 2000 ಏನು ದುಡಿತಾ ಇದ್ದಾರೋ ಇವ್ರ ಮೇಲೆ ಗಮನ ಜಾಸ್ತಿ ಇವ್ರಿಗೆ. ಇದು ಏನಕ್ಕೆ ಏನು ಒಳಗಡೆ ಮರ್ಮ ಏನಿದೆ ಅಂತ ಕೂಡ ನನಗೂ ಕೂಡ ತಿಳಿತಾ ಇಲ್ಲ. ನಾವು ಕೂಡ ಕಾದು ನೋಡೋಣ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲ ನ್ಯೂಸ್ಗಳಲ್ಲೂ ಕೂಡ ಹರಿದಾಡ್ತಾ ಇರೋದು ಏನಪ್ಪ ಅಂದರೆ, ಎಲ್ಲೋ ಬೋರ್ಡ್ ಇದ್ದರೆ ಮಾತ್ರ bike taxi, ಎಲ್ಲೋ ಬೋರ್ಡ್ ಇದ್ದರೆ ಮಾತ್ರ ನಾವು ಇದು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಫುಡ್ delivery ನ ಮಾಡ್ಬೋದು. ಇಲ್ಲ ಅಂದರೆ ನಿಮ್ದು ಏನಾದ್ರು ವೈಟ್ ಬೋರ್ಡ್ ಇದ್ದರೆ ಮಾಡೋಂಗಿಲ್ಲ ಅನ್ನೋ ಒಂದು ರೂಲ್ಸ್ನ ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ತಾನೇ ನಮಗೂ ಕೂಡ ಮಾಹಿತಿ ಬಂತು. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ದರೂ ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳಿಸ್ಕೊಡುವಂತಹ ಪ್ರಯತ್ನನ ಮಾಡ್ತೀನಿ. ಇದೇ ರೀತಿ ನೋಡ್ತಾ ಇರಿ ಅಂತ ತಿಳಿಸ್ತಾ ನಮಸ್ಕಾರ.